Hello friends, ಹೇಗಿದ್ದೀರೆಲ್ಲರೂ? Gruha sangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸಿಂಪಲ್ ಆಗಿರುವ ಮೊಟ್ಟೆ ಸಾರು ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ಫ್ರೆಂಡ್ಸ್, ಈ ಮೊಟ್ಟೆ ಸಾರು ಮಾಡಲಿಕ್ಕೆ ತುಂಬಾ ಸುಲಭ ಮತ್ತು ಈ ಸಾರು ಉಂಟಲ್ಲ, ಅಕ್ಕಿ ರೊಟ್ಟಿಗೆ ಎಲ್ಲ ಸೂಪರ್ ಕಾಂಬಿನೇಷನ್. ಹಾಗಾದರೆ ಈ ಮೊಟ್ಟೆ ಸಾರು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡುವವರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಯಾಕೆಂದರೆ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಇರ್ತದೆ. ಈ ಥರ ಮೊಟ್ಟೆ ಸಾರು ಮಾಡಿದರೆ ಮನೆಯವರೆಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗಾದರೆ ಈ ಮೊಟ್ಟೆ ಸಾರು ಯಾವ ರೀತಿ ಮಾಡ್ಕೊಂಡು ಬರೋದು ಅಂತ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ನಾನಿಲ್ಲಿ ಅರ್ಧ ತೆಂಗಿನಕಾಯಿ ತುರಿದು ತಗೊಂಡಿದ್ದೇನೆ. ಆನಂತರ ಮೂರು ಕೆಂಪು ಮೆಣಸನ್ನು ತಗೊಂಡಿದ್ದೇನೆ, ಎರಡು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ. ಇದಕ್ಕೆ ಕಾಲು ಚಮಚದಷ್ಟು ಅರಿಶಿನ ಹಾಕ್ತಾ ಇದ್ದೇನೆ. ಇಷ್ಟು ಹಾಕಿದ ನಂತರ ನಾನಿಲ್ಲಿ ಒಂದು ಕಾವಲಿ ತಗೊಂಡಿದ್ದೇನೆ. ಅದಕ್ಕೆ ಒಂದು ಚಮಚದಷ್ಟು ಕೊತ್ತಂಬರಿಯನ್ನು ಹಾಕ್ತಾ ಇದ್ದೇನೆ. ನಂತರ ಒಂದು ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಬೇಕು. ಪರಿಮಳ ಬರೋ ತನಕ ಹುರಿದ್ರೆ ಸಾಕಾಗ್ತದೆ. ಇದನ್ನು ನಾನು ಇಲ್ಲಿ ತುರಿದಿಟ್ಟ ತೆಂಗಿನಕಾಯಿ ಎಲ್ಲ ಉಂಟಲ್ಲ, ಅದಕ್ಕೆ ಹಾಕ್ತಾ ಇದ್ದೇನೆ ಫ್ರೆಂಡ್ಸ್. ಇದಕ್ಕೆ ಹಾಕ್ಕೊಳ್ಬೇಕು. ಹಾಕಿದ ನಂತರ ಇದನ್ನು ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ನಾನು ತಗೊಂಡದ್ದು ಫಸ್ಟಿಗೆ ಮೂರು ಕೆಂಪು ಮೆಣಸಲ್ಲ, ಅದು ಕಲರ್ ಕಮ್ಮಿ ಬಂತಂತ ಹೇಳಿ ಒಂದು ಎಕ್ಸ್ಟ್ರಾ ಮೆಣಸನ್ನು ಹಾಕಿ ಪುನಃ ಗ್ರೈಂಡ್ ಮಾಡಿದಾಗ ಈ ಥರ ಕಲರ್ ಬಂತು. ಇಷ್ಟು ಕಲರ್ ಬಂದರೆ ಸಾಕಾಗ್ತದೆ. ಇದರ ಮಸಾಲೆ ಉಂಟಲ್ಲ, ತರಿತರಿಯಾಗಿ ಉಂಟು. ಈ ಥರ ಇರಬಾರ್ದು, ನಾವಿಲ್ಲಿ ನೈಸಾಗಿ ರುಬ್ಬಬೇಕು. ನಾವು ಕಡಿಯುವ ಕಲ್ಲಿಗೆ ಹಾಕಿ ರುಬ್ಬಿದರೂ ಪರವಾಗಿಲ್ಲ. ಇದನ್ನು ನಾನೀಗ ನೆಕ್ಸ್ಟ್ ಕರಿಯುವ ಕಲ್ಲಿಗೆ ಹಾಕಿ ರುಬ್ತಾ ಇದ್ದೇನೆ ಫ್ರೆಂಡ್ಸ್. ನೆಕ್ಸ್ಟ್ ನಾನಿಲ್ಲಿ ಒಂದು ಪಾತ್ರೆ ತಗೊಂಡಿದ್ದೇನೆ. ಈ ಪಾತ್ರೆಗೆ ಒಂದು ಸ್ವಲ್ಪ ಸನ್ಫ್ಲವರ್ ಆಯಿಲ್ ಹಾಕ್ತಾ ಇದ್ದೇನೆ. ಆಯಿಲ್ ಹಾಕಿದ ನಂತರ ನಾನಿಲ್ಲಿ ಒಂದು ಹೆಚ್ಚಿದ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಹೆಚ್ಚಿದ ಈರುಳ್ಳಿಯನ್ನು ಹಾಕಿದ ನಂತರ ಫ್ರೈ ಮಾಡಿಕೊಳ್ಬೇಕು. ಈ ಥರ ಫ್ರೈ ಆದ ನಂತರ ನಾನಿಲ್ಲಿ ಒಂದು ಹೆಚ್ಚಿದ ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಹಾಕಿ ಫ್ರೈ ಮಾಡಿಕೊಳ್ಬೇಕು. ಈರುಳ್ಳಿ ಟೊಮೆಟೊ ಇಷ್ಟು ಫ್ರೈ ಆದರೆ ಸಾಕಾಗ್ತದೆ. ನೆಕ್ಸ್ಟ್ ನಾನಿಲ್ಲಿ ಗ್ರೈಂಡ್ ಮಾಡಿದ ಮಸಾಲೆ ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ನಾವು ರುಬ್ಬಬೇಕು ಮಸಾಲೆಯನ್ನು. ನೆಕ್ಸ್ಟ್ ಈಗ ನಾನು ಈರುಳ್ಳಿ ಟೊಮೆಟೊ ಫ್ರೈ ಮಾಡಿದೆ ಅಲ್ಲ, ಅದನ್ನು ನಾನು ಕೆಳಗೆ ಇಟ್ಟಿದ್ದೇನೆ. ಅದಕ್ಕೆ ನಾನಿಲ್ಲಿ ರುಬ್ಬಿಟ್ಟ ಮಸಾಲೆ ಉಂಟಲ್ಲ, ಅದನ್ನು ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಎಷ್ಟು ಬೇಕಷ್ಟು ನೋಡಿ ನೀರು ಸೇರಿಸ್ತಾ ಇದ್ದೇನೆ. ನಂತರ ಮಿಕ್ಸ್ ಮಾಡಬೇಕು. ಇಷ್ಟಾದ ನಂತರ ನಾನಿಲ್ಲಿ ಇದನ್ನು ಒಲೆ ಮೇಲೆ ಇಟ್ಟಿದ್ದೇನೆ ಕುದಿ ಬರಲಿಕ್ಕೆ. ಇಲ್ಲಿ ಮಸಾಲೆ ಕುದಿ ಬರ್ತಾ ಉಂಟು. ಕುದಿ ಬರುವಾಗ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಬಳಿಕ ಉಪ್ಪು ಎಲ್ಲ ಸರಿ ಉಂಟಾ ಇಲ್ಲ ಅಂತ ಹೇಳಿ ಚೆಕ್ ಮಾಡಿಕೊಳ್ಬೇಕು.
ನೆಕ್ಸ್ಟ್ ನಾನಿಲ್ಲಿ ಮೊಟ್ಟೆ ಒಂದೊಂದೇ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಆರು ಮೊಟ್ಟೆಯನ್ನು ಒಡೆದು ದೂರ ದೂರ ಹಾಕ್ತಾ ಇದ್ದೇನೆ. ಇಲ್ಲಿ ನಾವು ಮನೆಯಲ್ಲಿ ಆರು ಜನ ಇದ್ದಕ್ಕೆ ಆರು ಮೊಟ್ಟೆಯನ್ನು ಹಾಕ್ತಾ ಇದ್ದೇನೆ. ನೀವು ಎಷ್ಟು ನೋಡಿ, ಜನ ನೋಡಿ, ಇಲ್ಲದಿದ್ದರೆ ಎಷ್ಟು ಮೊಟ್ಟೆ ನಿಮಗೆ ಹಾಕಲಿಕ್ಕೆ ಎಷ್ಟು ಉಂಟು ನೋಡಿ ಅಷ್ಟು ಮೊಟ್ಟೆ ಹಾಕಿದರೆ ಸಾಕಾಗ್ತದೆ. ಹಾಕುವಾಗ ದೂರ ದೂರ ಹಾಕಿದರೆ ಸಾಕು. ಈಗ ನಾನು ಗ್ಯಾಸ್ ಫ್ಲೇಮ್ ಫುಲ್ ಮೆಲ್ಲ ಇಟ್ಟು ಅದನ್ನು ಬೇಯಲಿಕ್ಕೆ ಮುಚ್ಚಿ ಇಡ್ತಾ ಇದ್ದೇನೆ. ಇದರಲ್ಲಿ ಮೊಟ್ಟೆ ನಮಗೆ ಬೇಯಬೇಕು, ಅಂದರೆ ನಾವಿಲ್ಲಿ ಒಡೆದು ಹಾಕಿದ್ದಲ್ಲ, ಹಾಗೆ ಒಂದು ಐದು ನಿಮಿಷ ಬೇಯಲಿಕ್ಕೆ ಇಟ್ಟರೆ ಸಾಕಾಗ್ತದೆ.
ಫ್ರೆಂಡ್ಸ್, ನಾನಿಲ್ಲಿ
ಬೆಳಿಗ್ಗೆ ತಿಂಡಿಗೆ ರೊಟ್ಟಿ ಮಾಡ್ತಾ ಇದ್ದೇನೆ ಅಕ್ಕಿ. ಈಗ ನಾನು ಈ ಸಾರನ್ನು ಆಚೆ ಸೈಡ್ ಸ್ಟವ್ಗೆ ಶಿಫ್ಟ್ ಮಾಡಿ ಅಕ್ಕಿ ರೊಟ್ಟಿ ಮಾಡಲಿಕ್ಕೆ ತವವನ್ನು ಇಡ್ತಾ ಇದ್ದೇನೆ. ಇಲ್ಲಿ ನಾನು ಅಕ್ಕಿ ರೊಟ್ಟಿಯನ್ನು ಒತ್ತಿ ಅದರ ಮಿಷನಲ್ಲಿ ಕಾವಲಿಗೆ ಹಾಕ್ತಾ ಇದ್ದೇನೆ. ಅಕ್ಕಿ ರೊಟ್ಟಿ ಮಾಡುವಾಗ ನಾವಿಲ್ಲಿ ಒಂದು ಸೈಡ್ ಹಾಕ್ತೇವಲ್ಲ ಫಸ್ಟಿಗೆ, ಅಲ್ಲಿ ಕಾಯಬೇಕು ಸ್ವಲ್ಪ. ಜಸ್ಟ್ ಈ ಹಾಕಿದ ರೊಟ್ಟಿ ಉಂಟಲ್ಲ, ಅದು ಏಳುವ ತನಕ ಕಾದರೆ ಸಾಕಾಗ್ತದೆ. ಅದು ಹೀಗೆ ಜಸ್ಟ್ ಅದರ ವೈಟ್ ಕಲರ್ ಇದ್ದದ್ದು ಕಾದದ್ದು ನಮಗೆ ಗೊತ್ತಾದ ಕೂಡಲೇ ಮಗುಚಿ ಹಾಕಬೇಕು. ಮಗುಚಿ ಹಾಕಿದ ನಂತರ ಈ ಬದಿ ಕೂಡ ಚೆನ್ನಾಗಿ ಕಾಯಿಸಬೇಕು. ಚೆನ್ನಾಗಿ ಕಾದ ನಂತರ ಅದನ್ನು ಪುನಃ ಮಗುಚಿ ಹಾಕಿದರೆ ಒಳ್ಳೆ ಉಬ್ತದೆ ಫ್ರೆಂಡ್ಸ್. ಆಗ ಅಕ್ಕಿ ರೊಟ್ಟಿ ರೆಡಿ ಆಗ್ತದೆ. ನೆಕ್ಸ್ಟ್ ಇಲ್ಲಿ ನಾನು ಕುದಿ ಬಂದ ನಂತರ ಈ ಸಾರನ್ನು ಆಫ್ ಮಾಡಿದೆ. ಆಫ್ ಮಾಡಿದ ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ, ಈ ಥರ ಆಗಿದೆ ಮೊಟ್ಟೆ ಸಾರು. ಇದನ್ನು ನಾನೀಗ ಸರ್ವ್ ಮಾಡ್ತಾ ಇದ್ದೇನೆ. ನೋಡಿ, ನಾನು ಮಾಡಿದ ಮೊಟ್ಟೆ ಸಾರೀಗ ರೆಡಿಯಾಗಿದೆ. ಇದನ್ನೀಗ ನಾನು ಅಕ್ಕಿ ರೊಟ್ಟಿ ಜೊತೆ ಸರ್ವ್ ಮಾಡ್ತಾ ಇದ್ದೇನೆ.
ಫ್ರೆಂಡ್ಸ್, ನೀವು ಕೂಡ ಒಮ್ಮೆ ಈ ಥರ ಮೊಟ್ಟೆ ಸಾರು ಮಾಡಲಿಕ್ಕೆ ಟ್ರೈ ಮಾಡಿ. ಟ್ರೈ ಮಾಡಿದರೆ ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಮಾಡಿದ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಷ್ಟು ತನಕ ಟೇಕ್ ಕೇರ್, ಬಾಯ್ ಬಾಯ್.